Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೀಟ್ರೂಟಿಂದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ತುಂಬ ಫೇಮಸ್ ರೆಸಿಪಿ ಇದು. Hindi film actor Alia Bhatt ಅವರು ಅವ್ರಿಗೆ ಫೇವ್ರೆಟ್ ಡಿಶ್ ಅಂತ ಇದು. ತುಂಬ ಸುಲಭ ಮಾಡೋದು, ಐದು ನಿಮಿಷಕ್ಕೆ ಮಾಡ್ಕೋಬೋದು, ಅಷ್ಟು ರುಚಿ ಇರುತ್ತೆ ಅಂತ ಹೇಳ್ತಾ ಇದ್ರು ಅವರು. ಅದು ನಾವು ಟ್ರೈ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಫಸ್ಟಿಗೆ ಒಂದರಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಚಿಕ್ಕದೊಂದು ತೊಗೊಂಡಿದ್ದೀನಿ. ಈ ರೆಸಿಪಿ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ನಾವು ಬೀಟ್ರೂಟ್ ಪಚಡಿ ಅಂತ ಮಾಡ್ತೀವಿ, ಅದಕ್ಕೆ ತೆಂಗಿನಕಾಯಿ ಮತ್ತು ಸಾಸಿವೆ ಎಲ್ಲ ರುಬ್ಬಾಕಿ ಮಾಡ್ತೀವಿ. ಅದೊಂಥರ ರೆಸಿಪಿ, ಅದು ರೈಸ್ಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಆದರೆ ಈ ಥರ ಡಿಶ್ಶು ನಾನು ಟ್ರೈ ಮಾಡಿರಲಿಲ್ಲ. ಇವತ್ತು ಟ್ರೈ ಮಾಡಿ ನೋಡೋಣ ಬನ್ನಿ. ಫಸ್ಟಿಗೆ ನಾವು ಇದನ್ನು ಚಿಪ್ಪೆ ಎಲ್ಲ ತೆಗೆದು ತುರಿದು ಇಟ್ಕೊಂಬಿಡೋಣ. ಸ್ಕಿನ್ಗೆ ತುಂಬ ಒಳ್ಳೆಯದು. ಜೊತೇಲಿ ನಮ್ಮ ಸ್ಕಿನ್ನ ಗ್ಲೋ ಮಾಡೋದಲ್ಲದೆ ನಮ್ಮ ಸ್ಕಿನ್ನ ರಿಂಕಲ್ ಬರದೇ ಇರೋ ಕಾಪಾಡುತ್ತೆ. ವಯಸ್ಸಾದಮೇಲೆ ರಿಂಕಲ್ ಸಾಮಾನ್ಯವಾಗಿ ಬಂದೇ ಬರುತ್ತೆ, ಅದನ್ನು ಸ್ವಲ್ಪ ಮುಂದೆ ಹಾಕುತ್ತೆ. ಅಂದರೆ ಇವಾಗ ನಲ್ವತ್ತು ಐವತ್ತು ವರ್ಷಕ್ಕೆ ಬರೋದು ಒಂದು ಅರವತ್ತು ಎಪ್ಪತ್ತು ವರ್ಷಕ್ಕೆ ಬರುತ್ತೆ. ಡೈಲಿ ಬೀಟ್ರೋಟ್ ತಿಂತಾ ಬಂದರೆ ಆ ಚೀಸೋನ್ ಇರುತ್ತೆ ನೋಡಿ ಕೆನ್ನೆ ಹತ್ರ, ಅಲ್ಲಿ ಒಂದು ಒಳ್ಳೆ ಗ್ಲೋ ಬರುತ್ತೆ. ಅಂದರೆ ಪಿಂಕೀಶಲ್ಲಿ ದಿನಾ ಬೀಟ್ರೋಟ್ ತಿನ್ನೋದ್ರಿಂದ ನಿಮ್ಗೆ ಆ ಥರ ಬ್ಲಷ್ ಕಾಣುತ್ತೆ, ನ್ಯಾಚುರಲ್ ಬ್ಲಷಿಂಗ್ ಅದು. ಬೀಟ್ರೋಟ್ ಜ್ಯೂಸು ಅಥವಾ ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ರೆಸಿಪಿ ಏನಾದರೂ ಆಗಲಿ ನಾವು ದಿನ ತಿಂತಾಯಿದ್ರೆ ತುಂಬ ಒಳ್ಳೆಯದು. ನೋಡಿ, ಇದನ್ನೆಲ್ಲ ಪೀಲ್ ಮಾಡ್ಕೊಂಡಿದ್ದೀನಿ. ಈ ಸಣ್ಣ ತುರಿಲಿ ತುರ್ಕೋಬೋದು, ಇಲ್ಲಾಂದರೆ ಈ ಥರ ದೊಡ್ಡದು ಸ್ವಲ್ಪ ದೊಡ್ಡ ತುರಿಲಾದರೂ ತುರ್ಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಅದೇ ಮಾಡ್ಕೊಳ್ಳಿ. ನಾನು ಸಣ್ಣ ತುರಿಲಿ ತುರಿತಾ ಇದ್ದೀನಿ. ನೋಡಿ, ನಾನು ತುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕಷ್ಟೆ, ಜಾಸ್ತಿ ಬೇಯಿಸ್ಬಾರ್ದು. ಸುಮ್ಮನೆ ಅದು ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಸ್ವಲ್ಪ ಹೋಗೋಕ್ಕಷ್ಟೇ. ನಾನು ನೋಡಿ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ತಿದ್ದೀನಿ ಅಷ್ಟೇ. ಸಣ್ಣ ಉರಿಲಿ ಒಂದು ಐದು ನಿಮಿಷ ನಾವು ಇದನ್ನು, ಐದು ನಿಮಿಷನೂ ಬೇಡ, ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಸುಮ್ಮನೆ ಒಂದು ನಿಮಿಷ ನಾನು ಅದನ್ನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ. ಇದನ್ನು ಒಂಚೂರು ತಣ್ಣಗಾಗೋಕೆ ಬಿಡೋಣ. ನೋಡಿ, ಇದನ್ನು ತಣ್ಣಗೆ ಮಾಡ್ಕೊಂಡು ಹಾಕೋಬೇಕು ನಾವು, ಏಕೆಂದರೆ ನಾವು ಇದಕ್ಕೆ ಮೊಸರು ಹಾಕ್ತೀವಿ, ಅದರಿಂದ ತಣ್ಣಗೆ ಮಾಡಿ ಹಾಕೋಬೇಕು. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಣ್ಣಗಾಗೋದ್ರೊಳಗೆ ನಾನು ಇದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ನಾನಿಲ್ಲಿ ಒಂದು ಚಿಕ್ಕದೊಂದು ಒಗ್ಗರಣೆ ಪ್ಯಾನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ ಇದಕ್ಕೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಹತ್ತು ಕಾಳಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ, ಆ ಸಾಸಿವೆ ಎಲ್ಲ ಸಿಟ್ಲುತ್ತಾ ಇರೋವಾಗ ಒಂದೇ ಒಂದೆರಡು ಅಷ್ಟು ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಒಂದೇ ಒಂದು ಪಿಂಚು ಬೇಡ, ಇನ್ನೊಂದು ಸ್ವಲ್ಪ ಕಡಿಮೆನೇ ಹಿಂಗೆ ಹಾಕ್ಕೊಂಡಿದ್ದೀನಿ.
ಇಷ್ಟೇನೆ ಒಗ್ಗರಣೆ ಇದಕ್ಕೆ. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಕಪ್ನಷ್ಟು ಮೊಸರು ಹಾಕ್ಕೊತಿದ್ದೀನಿ. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಟ್ಟಿಗಿರೋ ಮೊಸರು ಹಾಕ್ಕೋಬೇಕು ಇದಕ್ಕೆ. ಆ ಮೊಸರು ಸಾಕಾಗಲಿಲ್ಲ, ನಾನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಮೊಸರು. ಗಟ್ಟಿ ಮೊಸರಾದರೆ ನಿಮಗೆ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ಇದು ಅಂಗಡಿ ಮೊಸರು, ಇದು ಗೊತ್ತಿರುತ್ತೆ ನಿಮಗೆ ಅಂಗಡಿ ಮೊಸರು ಯಾವ ಥರ ಇರುತ್ತೆ ಅಂತ. ಆ ಥರ ಇದ್ದಾಗ ಏನು ಮಾಡಬೇಕು, ಹಂಕರ್ಡ್ ಮಾಡ್ಕೋಬೇಕು. ಅಂದರೆ ಮೊಸರನ್ನ ಒಂದು ಬಟ್ಟೆಲಿ ಕಟ್ಟಿಟ್ಬಿಟ್ರೆ ಆ ನೀರೆಲ್ಲ ಹೋಗಿ ಗಟ್ಟಿ ಮೊಸರು ಬರುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಮಸಾಲ ಪೌಡರ್ಸ್ ಹಾಕೋಬೇಕು. ನೋಡಿ, ಒಂದು ಕಾಲು ಸ್ಪೂನ್ನಷ್ಟು ಜೀರಾ ಪೌಡರು, ಇದು ಅಷ್ಟೇ ಒಂದು ಕಾಲು ಸ್ಪೂನ್ನಷ್ಟು ಪೆಪ್ಪರ್ ಪೌಡರು, ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್ನಷ್ಟು. ಇವಾಗ ಸಾಲ್ಟು ರುಚಿಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಸುಲಭ ಅಂತ. ಮತ್ತು ಇದು ಮೈಲ್ಡಾಗೇ ಇರುತ್ತೆ, ತುಂಬ ಖಾರ ಏನು ಹಾಕಲ್ಲ ಇದಕ್ಕೆ. ಬೇಕಿದ್ದರೆ ನೀವು ಸ್ವಲ್ಪ ಚಿಲ್ಲಿ ಪೌಡರ್ನು ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈ ಒಗ್ಗರಣೆನ ಇದಕ್ಕೆ ಹಾಕೊಂಡ್ಬಿಡೋಣ.
ಏನು ಮಾಡ್ತಿದ್ಯಮ್ಮ?
ಆಲಿಯಾ ಭಟ್ ಅವರು ಈ ರೆಸಿಪಿ ಅವ್ರಿಗೆ ತುಂಬ ಇಷ್ಟ ಅಂತ ಅವತ್ತು ಅವ್ರ ಚಾನಲಲ್ಲಿ ಹಾಕಿದರು. ಅದನ್ನು ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸುಮಾರು ಜನ ಟ್ರೈ ಮಾಡಿದ್ದಾರೆ, ಎಲ್ಲ ಟೆನ್ ಆಫ್ ಟೆನ್ ಕೊಟ್ಟಿದ್ದಾರೆ. ನಾನು ನೋಡ್ತೀನಿ, ನಾವು ನೋಡೋಣ ಹೇಗಿದೆ ಅಂತ. ನೋಡಿ, ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಆದರೆ ಮುಗೀತು, ಇಷ್ಟೇ ಇದು. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಇವಾಗ ಹೇಗಿದೆ ಅಂತ. ಇವಾಗ ಟ್ರೈ ಮಾಡಿ ನೋಡೋಣ ಹೇಗಿದೆ ಇದು ಅಂತ. ಇದು ಬೀಟ್ರೋಟ್ ಅಂತ ಗೊತ್ತಾಗ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು. ಮೊಸರು ಹಾಕಿರೋದ್ರಿಂದನೂ ಏನೋ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿದೆ. ಟೆನ್ಗೆ ಟೆನ್ ಕೊಡ್ಬೋದು. ಇದು ತುಂಬ ಹೆಲ್ತಿ ರೆಸಿಪಿ ಇದು. ನಿಶ್
ಚೆನ್ನಾಗಿದೆ, ಟೆನ್ ಟೆನ್ ಕೊಡ್ಬೋದಲ್ವ ನಾನು?
ನಿಶಾಲ್ ಬೀಟ್ರೋಟೇ ತಿಂತಾ ಇರಲಿಲ್ಲ, ಯಾವಾಗಲೂ ತೆಗ್ದಿಕ್ತಿದ್ದ. ಇದು ಅವನಿಗೆ ಇಷ್ಟ ಆಯಿತು, ಇನ್ನೊಂದು ಸ್ಪೂನ್ ಕೊಡಮ್ಮ ಅಂತಿದ್ದಾನೆ. ಚೆನ್ನಾಗಿದೆ, ತುಂಬ ಸುಲಭದ ರೆಸಿಪಿ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿದೆ.
Beetroot I don't like, but it is nice. Ten out of ten. Beetroot ನಂಗೆ ಇಷ್ಟ ಇರಲಿಲ್ಲ, ನಾವು ಇವಾಗ ಗೊತ್ತಾಯ್ತು ನನಗೆ ಯಾಕೆ ಎಲ್ಲರೂ ಟೆನ್ ಔಟ್ ಆಫ್ ಟೆನ್ ಕೊಡ್ತಾರೆ ಅಂತ. Can I get one?